ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ. ಆ್ಯಕ್ಚುಲಿ ಈಗ ತುಂಬ ಟ್ರೆಂಡಿಂಗಲ್ಲಿರೋ ಟಾಪಿಕ್ ಯಾವುದು ಅಂತಂದರೆ BIKE TAXI. ನಮ್ಮ ಬೆಂಗಳೂರಲ್ಲಿ ಜೂನ್ ಸಿಕ್ಸ್ಟೀನಿಂದ BIKE TAXI ban ಆಗಿದೆ. ಆವಾಗಿಂದ ಏನಕ್ಕೆ ಬ್ಯಾನ್ ಆಗಿದೆ, ಯಾಕೆ ಈ ಥರ ಆಯಿತು, ಏನು ಅಂತೆಲ್ಲ ನಿಮ್ಗೆ ಗೊತ್ತು, ಅದನ್ನು ಹೇಳೋ ಅವಶ್ಯಕತೆನಿಲ್ಲ. ಬಟ್ ಕೆಲವೊಂದು ನನ್ನ ಅನಿಸಿಕೆಗಳನ್ನು ನಾನು ಶೇರ್ ಮಾಡ್ಕೋಬೇಕಾ ಅಂತಿದ್ದೀನಿ. ಅದು ಯಾವ ಥರ ಅಂತಂದರೆ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋಣ. ಪ್ರಾಕ್ಟಿಕಲ್ ಯಾವತ್ತು ಅಂತಂದರೆ ಜೂನ್ ಸಿಕ್ಸ್ಟೀನ್ಗೆ Rapido, Ola, Uber, BIKE TAXI ಏನು ಅಗ್ರಿಗೇಟರ್ ಕಂಪ್ನಿಗಳಿದೆ, BIKE TAXI service ನಿಲ್ಲಿಸಬೇಕು ಅಂತ highcourtಇಂದ ಆದೇಶ ಬಂತು. ಓಕೆ, highcourtನ ಆದೇಶವನ್ನು ಪಾಲಿಸೋದು ನಮ್ಮ ಕರ್ತವ್ಯ, ಪಾಲಿಸ್ತಾ ಇದ್ದೀವಿ. ಸೊ ನನ್ನ ಥಿಂಕ್ ಏನಂತಂದರೆ, ರ್ಯಾಪಿಡೋ BIKE TAXI ban ಆಗೋಕ್ಕಿಂತ ಮುಂಚೆ ಆಟೋದವರು, ಕ್ಯಾಬ್ದವರು ಅವರು ದುಡಿಮೆನ ಮಾಡ್ಕೊತಾ ಇದ್ರು. ಕಡಿಮೆ ಆಗಲಿ ಪರವಾಗಿಲ್ಲ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ದುಡಿಮೆ ಮಾಡ್ಕೋತಾ ಇದ್ರು. ಏನೋ ಸಾವಿರ ರೂಪಾಯಿ ಜಾಗದಲ್ಲಿ ಒಂದು ಏಳ್ನೂರು, ಎಂಟುನೂರು ರೂಪಾಯಿ, ಒಂಬೈನೂರು ಆದರೂ ದುಡಿಮೆ ಮಾಡ್ಕೊತಾ ಇದ್ರು, ಅವ್ರ ಫ್ಯಾಮ್ಲಿನ ನಡೆಸ್ತಾ ಇದ್ರು. ಈ ಕಡೆ ರ್ಯಾಪಿಡೋ BIKE TAXI ಕೂಡ ಚಾಲ್ತಿಯಲ್ಲಿತ್ತು. ಯಾವಾಗಿಂದ BIKE TAXI ಕರ್ನಾಟಕದಲ್ಲಿ ಬ್ಯಾನ್ ಆಗಿದೆಯೋ, ಬ್ಯಾನ್ ಆದಾಗಿಂದ ಎಷ್ಟು ಲಕ್ಷ ಜನ BIKE TAXI rider ಜೀವನ ಹೆಂಗಾಗಿದೆ ಅಂತಂದರೆ ಅವರಿಗೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳೇ ಇಲ್ಲ. ಆ್ಯಕ್ಚುಲಿ ಇದೆ, ಸ್ವಿಗ್ಗಿ ಮಾಡ್ಬೋದು, ಝೊಮ್ಯಾಟೊ ಮಾಡ್ಬೋದು, ಪೋರ್ಟರ್, ಅದೆಲ್ಲ ಪ್ಲ್ಯಾಟ್ಫಾರ್ಮ್ಗಳಿದೆ. ಬಟ್ ಎಷ್ಟು ರೈಡರ್ಸ್ಗಳು ರ್ಯಾಪಿಡೋನ ಮಾಡ್ತಿದ್ರೋ ಅವರೆಲ್ಲ ಬಂದುಬಿಟ್ಟು ಈ ಪ್ಲ್ಯಾಟ್ಫಾರ್ಮ್ಗಳಿಗೆ ಜಂಪ್ ಆಗಿದ್ದಾರೆ. ಆವಾಗ ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ರು ಜ ಮೊದಲು ಝೊಮ್ಯಾಟೊ ರೈಡರ್ಸ್ ಇವರೆಲ್ಲ, ಇವರಿಗೆ ಆರ್ಡರ್ಸ್ ಇಲ್ಲ. ಈಗ ಇವ್ರು ಬಂದ್ಬಿಟ್ಟು ಇದರಲ್ಲಿ ಜಂಪ್ ಆಗಿದ್ದಾರೆ, ಅವರಿಗೂ ಆರ್ಡರ್ಸ್ ಇಲ್ಲ. ಪ್ಲಸ್ ಇವ್ರು ಬಂದು ಇಲ್ಲಿ ಜಂಪ್ ಆಗಿಂದ ಇವರಿಗೂ ಆರ್ಡರ್ಸ್ ಇಲ್ಲ. ಹೆಂಗಾಗಿದೆ ಅಂತಂದರೆ, BIKE TAXI ban ಆಗಿಂದಾಗ ಎಷ್ಟು ಕಷ್ಟಗಳಾಗ್ತಿದೆ ಅಂತಂದರೆ ಬೈಕ್ ರೈಡರ್ಸ್ಗಳಿಗೆ ತುಂಬಾ ಕಷ್ಟ ಆಗ್ತಾಯಿದೆ. ಈಗ ಆಟೋದವ್ರುಗಳು ಕೆಲವೊಂದು ಕಷ್ಟ ಇದೆ ಅವ್ರದ್ದು, ಆಟೋ ಡ್ರೈವರ್ಸ್ಗಳದ್ದು ಅದು ಇದು ಸುಮಾರಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಓಕೆನಾ. ಬಟ್ ಕನ್ಸರ್ನ್ ಏನು ಅಂತಂದರೆ, ರ್ಯಾಪಿಡೋ ಚಾಲ್ತಿಯಲ್ಲಿದ್ದಾಗ
ಆಟೋ ಡ್ರೈವರ್ಸ್ಗಳು ಕೂಡ ದುಡಿಮೆ ಮಾಡ್ತಾಯಿದ್ರು, ಪ್ಲಸ್ ಕ್ಯಾಬ್ ಚಾಲಕರು ಕೂಡ ದುಡಿಮೆ ಮಾಡ್ತಾಯಿದ್ರು.
ನಡೀತಾ ಇತ್ತು. ಬಟ್ ರ್ಯಾಪಿಡೋ BIKE TAXI ಯಾವಾಗಿಂದ ಬ್ಯಾನ್ ಆಗಿದೆಯೋ ಸುಮಾರು ಲಕ್ಷಗಿಂತ ರೈಡರ್ಸ್ ಜೀವನ ಬೀದಿಗೆ ಬಂದಂಗಾಗಿದೆ. ಅವರು ದುಡಿಮೆ ಮಾಡೋಕ್ಕಾಗ್ತಾ ಇಲ್ಲ. For an exam practical think ಮಾಡಿದ್ರೆ ನೋಡಿ, ಆಟೋ ದುಡಿಮೆ ಮಾಡ್ತಾ ಇದ್ದಾರೆ, ಕ್ಯಾಬ್ ಕೂಡ ದುಡಿಮೆ ಮಾಡ್ತಾ ಇದ್ದಾರೆ, ಪ್ಲಸ್ ಈಗ ರ್ಯಾಪಿಡೋ BIKE TAXI ban ಆದಾಗಿಂದ ಸುಮಾರು welfare bike taxi welfare association ಕೂಡ ಫೈಟ್ ಮಾಡ್ತಾ ಇದೆ, ಆನ್ ಆಗಬೇಕು, ಚಾಲ್ತಿ ಬರಬೇಕು ರ್ಯಾಪಿಡೋ BIKE TAXI ಅಂತ. ಇದರಿಂದ ವಕೀಲರು ಕೂಡ ನಮ್ಮ ಪರವಾಗಿ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಕೆಲವು ಯೂಟ್ಯೂಬ್ ಚಾನಲ್ಸ್ಗಳು ಕೂಡ ಸಪೋರ್ಟ್ ಮಾಡ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಕಡೆ ಯೂಟ್ಯೂಬ್ ಚಾನಲ್ಸ್ಗಳಲ್ಲೂ ಈ ಒಂದು ಕಂಟೆಂಟ್ನ ಇಟ್ಕೊಂಡ್ಬಿಟ್ಟು, BIKE TAXI ಎಲ್ಲ ಕಂಟೆಂಟ್ ಇಟ್ಕೊಂಡ್ಬಿಟ್ಟು ಅವ್ರು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಸಮ್ ಅವ್ರ ವ್ಯೂಸು ಸಬ್ಸ್ಕ್ರೈಬರ್ಸ್ ಮೇಲೆ ಸಮ್ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಪ್ಲಸ್ ಇನ್ನು ಹೇಳ್ಬೇಕಂತಂದರೆ ವಕೀಲರು ಕೂಡ ಅವರಿಗೆ ದುಡಿಮೆ ಅನ್ನೋದು ಇದ್ದೇ ಇರುತ್ತೆ. ವಾದ ಮಾಡ್ತಿದ್ದಾರೆ ಅಂತಂದ್ರೆ ಅಗ್ರಿಗೇಟರ್ ಕಂಪ್ನಿಗಳು ಏನೋ ಒಂದು ಸ್ವಲ್ಪ ಕೊಟ್ಟಿರ್ತಾರೆ. ಈ ಕಡೆ ರ್ಯಾಪಿಡ್ ಅಗ್ರಿಗೇಟರ್ ಕಂಪ್ನಿಗಳು ಕೂಡ ಆಟೋ ಮತ್ತು ಕ್ಯಾಬ್ಗಳು ಚಾಲ್ತಿಯಲ್ಲಿದೆ, ಅವರಿಗೂ ರೆವೆನ್ಯೂ ಜನ್ರೇಟ್ ಆಗ್ತಾ ಇದೆ. ಇಲ್ಲಿ ಟೋಟಲಿ ಬೀದಿಗೆ ಬಂದಿರೋರು ಯಾರು ಅಂತಂದರೆ ರ್ಯಾಪಿಡೋ BIKE TAXIದವರು, ರೈಡರ್ಸ್ಗಳು. ಫೈಟ್ ನೀವು ಮಾಡ್ತಾ ಇದ್ದೀರಾ, ನಿಮ್ಗೆ ರೆವೆನ್ಯೂ ಜನ್ರೇಟ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಬಟ್ ಇವ್ರು ಸಪೋರ್ಟಿನ ಹೆಸರ ಮೇಲೆ ಮಾತ್ರ ಇವ್ರು ಬರೀ ಸಪೋರ್ಟು ಸ್ಟ್ರೈಕು ಅಷ್ಟೇ ಆಗ್ತಿದೆ ಹೊರತು ಇವ್ರಿಗೆ ದುಡಿಮೆ ಅನ್ನೋದು ಬರ್ತಾ ಇಲ್ಲ. ನಾವು ಪ್ರಾಕ್ಟಿಕಲ್ ಥಿಂಕ್ ಮಾಡಿದ್ರೆ ದುಡಿಮೆ ಅನ್ನೋದು ಏನು ಮಾಡಬೇಕು? ಇವರು ಯೂಟ್ಯೂಬ್ ಚಾನಲ್ಸ್ಗಳು ಮುಂದೆ ಬಂದ್ಬಿಟ್ಟು ನಮ್ಗೆ ಅಷ್ಟು ಕಷ್ಟ ಆಗ್ತಿದೆ, ಇಷ್ಟು ಕಷ್ಟ ಆಗ್ತಿದೆ ಬರೀ ಹೇಳ್ತಾ ಇದ್ದಾರೆ. ದುಡಿಮೆ ಜನ್ರೇಟ್ ಆಗ್ಬೇಕಲ್ವಾ? ಸೊ ನನ್ನ ಮೇನ್ ಕನ್ಸರ್ನ್ ಏನಂತಂದರೆ ನಮ್ಮ highcourt, ನಮ್ಮ ಕರ್ನಾಟಕದ highcourtಗೆ, ಸರ್ ನೀವು ಯಾವುದೇ ಗೈಡ್ಲೈನ್ಸ್ ತೆಗೆದ್ರೂ ಅದಕ್ಕೆ ಏನೇ ರೂಲ್ಸ್ ಮಾಡಿದ್ರು BIKE TAXI Riders ಎಲ್ಲವೂ ಒಪ್ಕೊಳ್ಳೋಕೆ ರೆಡಿ ಇದ್ದಾರೆ. ನೀವು ಆ ಗೈಡ್ಲೈನ್ಸ್ ಬರೋ ತನಕ ಅಟ್ಲೀಸ್ಟ್ ಈ ರ್ಯಾಪಿಡೋ BIKE TAXI ಸೇವೆಯನ್ನು ಚಾಲ್ತಿಯಲ್ಲಿಟ್ಟರೆ ಅವರು ನೀವು ಗೈಡ್ಲೈನ್ಸ್ ತರೋವರೆಗೂ ಈ ಒಂದು ದುಡಿಮೆನ ಮಾಡ್ಕೊಂಡ್ಬಿಟ್ಟು ಅವ್ರ ಅವರ ಫ್ಯಾಮ್ಲಿಗಳನ್ನು ನೋಡ್ಕೊಂಡು ಹೋಗ್ತಾರೆ ಸರ್. ಸಡನ್ನಾಗಿ ಎಲ್ಲವನ್ನು ಬ್ಯಾನ್ ಮಾಡಿಬಿಟ್ಟು ಅವ್ರನ್ನ ಸರ್ಕಾರವೇ ಬೀದಿ ತಂದಂಗಾಯ್ತು. ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ಹಿಂದಿ ಚಾನಲ್ಸ್ಗಳು, ನ್ಯೂಸ್ ಚಾನಲ್ಸ್ಗಳು, ಇನ್ನು ಬೇರೆ ಬೇರೆ ಹಿಂದಿ ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳು ನಮ್ಮ ಕರ್ನಾಟಕದ ವರ್ಸ್ಟ್ ಡಿಸಿಷನ್ ಅಂತ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಮಾಡಿ ಬಿಡ್ ವೀಡಿಯೋಸ್ಗಳೆಲ್ಲ ಮಾಡಿ ಬಿಡ್ತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ಏನಂತಂದ್ರೆ ನಮ್ಮ ಕರ್ನಾಟಕದ ರೆಪ್ಯುಟೇಷನ್ ಹೋಗ್ತಾ ಇದೆ. ಗೋವಾ ಮಾದರಿ ತಗೊಂತಾರೆ, ಕಲ್ಕತ್ತಾ ಮಾದರಿ ತಗೊಂತಾರೆ. ಅವ್ರು ಏನು ಹೇಳ್ತಾರೋದು ಗೊತ್ತಾ? ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ Karnataka is a worst take decision of Karnataka ಸರ್ಕಾರ. ಇದರಲ್ಲಿ ಕರ್ನಾಟಕದ ರೆಪ್ಯುಟೇಷನ್ ಕೂಡ ಹೋಗ್ತಾ ಇದೆ. ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ. ಬಟ್ ನಮ್ಮ highcourtಗೆ, ನಮ್ಮ ಸರ್ಕಾರಕ್ಕೆ ಮನವಿ ಏನಂತಂದ್ರೆ, ನೀವು ಈ BIKE TAXI ಸೇವೆನ ತಾತ್ಕಾಲಿಕವಾಗಿ ಚಾಲ್ತಿ ಮಾಡಿಬಿಟ್ಟು ಡ್ರೈವರ್ಸ್ಗಳ ರೈಡರ್ಸ್ಗಳಿಗೆ ಒಂದು ದುಡಿಮೆ ಮಾ ಆಗೋ ಥರ ಒಂದು ಏನಾದರೂ ಹೆಲ್ಪ್ ಮಾಡಿಬಿಟ್ಟು ಅದರ ನಡುವೆ ಈ ಹೈಕೋರ್ಟ್ನ ಡಿಸಿಷನ್ ಕಂಟಿನ್ಯೂ ಮಾಡಿ ವಾದ ವಿವಾದಗಳನ್ನು ಮುಂದೂಡಿ ಅದರ ನಿಮ್ಮ ಫೈನಲ್ ಡೇ ಡಿಸಿಷನ್ ಏನು ಬರುತ್ತೆ ಅದನ್ನು ಕೊಟ್ಟರೆ ಈ ಕರ್ನಾಟಕದಲ್ಲಿ ಎಷ್ಟು ನಮ್ಮ ಬೈಕ್ ಸೇವೆ ಕೊಡ್ತಾ ಇದ್ರು ರೈಡರ್ಸ್ಗಳು ಅವ್ರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಒಂದು ಉದ್ದೇಶ ಸರ್. ಹೇಳಲ್ಲ ನಾನು, ನನ್ನ ಅನಿಸಿಕೆ ಸರ್. ಪ್ರಾಕ್ಟಿಕಲ್ ಎಲ್ಲರೂ ಫೈಟ್ ಮಾಡ್ತಾ ಇದ್ರೆ, ಫೈಟ್ ಮಾಡಿದ್ರೆ ಯೂಟ್ಯೂಬ್ ಚಾನಲ್ಸ್ಗಳನ್ನು ರೆವಿನ್ಯೂ ಜನ್ರೇಟ್ ಮಾಡೇ ಮಾಡುತ್ತೆ, ಸಮ್ ಯೂಸಿಂದ ಅವರು ಬಂದೇ ಬರುತ್ತೆ. ಇನ್ನು ಲಾಯರ್ಗಳು ಕೂಡ ಜ ರೆವಿನ್ಯೂ ಜನ್ರೇಟ್ ಮಾಡೇ ಮಾಡ್ತಾರೆ, ಅವ್ರ ದುಡಿಮೆ ನಡೆದೇ ನಡೆಯುತ್ತೆ. ಇಲ್ಲಿ ಟೋಟಲಿ ಲಾಸ್ ಆಗ್ತಾ ಇರೋದು ಯಾರು ಅಂತಂದರೆ ಬೈಕ್ ಸೇವೆ ಚ ರೈಡರ್ಸು, ಅವ್ರ ಜೀವನ ಬಂದಿರೋದು ಬೀದಿಗೆ. ಥಿಂಕ್ ಸರ್, ಕಾನೂನು ಸರ್ಕಾರ ಇರೋದೇ ಜನರಿಗೋಸ್ಕರ, ಅವರಿಗೆ ಅವ್ರ ಜೀವನನೇ ನಾವು ಬೀದಿಗೆ ತಂದಿಟ್ರೆ. ಸೊ ಫೈನಲ್ ವಿನಂತಿ ಏನಂತಂದರೆ, ಆದಷ್ಟು ಬೇಗ highcourt ಆದೇಶ ನೀಡಲಿ, ಆದಷ್ಟು ಬೇಗ ಡಿಸಿಷನ್ ಕೊಟ್ಟು ಅವ್ರಿಗೆ ಒಂದು ಅಂದರೆ ಹೋಪಲ್ಲಿ ಇಡಬೇಡಿ ಸರ್. ಇವತ್ತು ಜೂನ್ ಸಿಕ್ಸ್ಟೀನ್ಗೆ ಬ್ಯಾನ್ ಆಯಿತು, ಟೂ ಕೊಡ್ತೀವಿ, ಜುಲೈ ಫೋರ್ ಹೋಯಿತು, ಮತ್ತೆ ಜುಲೈ ಟೆನ್ ಬಂತು. ಅವರು ಇನ್ನು ಚಾಲ್ತಿಯಲ್ಲಿ ಆಗುತ್ತೆ ಚಾಲ್ತಿ ಆಗುತ್ತೆ ಅನ್ನೋ ಒಂದು ಹೋಪಲ್ಲೇ ಕೂತಿದ್ದಾರೆ bike taxi riders. At least ban ಅಂತ ಬ್ಯಾನ್ ಅಂತ ಕನ್ಸಿಡರ್ ಮಾಡಿ, ಇಲ್ಲ ನಾವು ಚಾಲ್ತಿ ಮಾಡ್ತೀವಿ ಅಂತ ಕನ್ಸಿಡರ್ ಮಾಡಿ. ಹೋಪ್ ಕೊಡ್ತಾ ಹೋಪ್ ಕೊಡ್ತಾ ಹೋಪ್ ಕೊಡ್ತಾ ಹೋದರೆ ಅವ್ರಿಗೆ ಎಷ್ಟು ಬೇಜಾರಾಗ್ಬಿಡುತ್ತೆ, ಅವ್ರ ಜೀವನನೇ ಬೈಕ್ ಟ್ಯಾಕ್ಸಿ ಮೇಲೆ ಡಿಪೆಂಡ್ ಆಗಿರೋದು. ಸೊ ಮನವಿ ಇಷ್ಟೇ, ಆದಷ್ಟು ಬೇಗ ಒಂದು highcourt ಒಳ್ಳೆ ಆದೇಶ ಕೊಡಲಿ, ಆದಷ್ಟು ಬೇಗ ನಮ್ಮ ಬೈಕ್ ರೈಡರ್ಸ್ಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಕೊಟ್ಟು ಅವರಿಗೆ ಜೀವನ ನಡೆಸೋಕೆ ಒಂದು ದಾರಿ ಮಾಡಿಕೊಳ್ಳಿ ಅಂತ ವಿನಂತಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.